ಕರ್ನಾಟಕ ಸಂಭ್ರಮ 50ರ ಅಂಗವಾಗಿ ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಕರ್ನಾಟಕ ಜ್ಯೋತಿ ರಥಯಾತ್ರೆಯು ರಾಣೆಬೆನ್ನೂರು ತಾಲೂಕಿನಿಂದ ಹರಿಹರ ನಗರದ ರಾಘವೇಂದ್ರ ಮಠದ ಹತ್ತಿರ ಮಾನ್ಯ ತಹಸೀಲ್ದಾರ್ ಗುರು ಬಸವರಾಜ್ ಅವರ ರಥವನ್ನು ಅದ್ಧೂರಿಯಾಗಿ ಕಲಾ ತಂಡಗಳೊಂದಿಗೆ ಬರಮಾಡಿಕೊಂಡರು. ಹರಿಹರ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಹರಿಹರ ತಾಲೂಕಿನಿಂದ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಮಕೃಷ್ಣಪ್ಪ, ಪೌರಾಯುಕ್ತರಾದ ಐಗೂರು ಬಸವರಾಜ್, ತಾಲೂಕು ಆರೋಗ್ಯ ಅಧಿಕಾರಿ ಅಬ್ದುಲ್ ಖಾದರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಪೂರ್ಣಿಮಾ ಹಾಗೂ ಕರುನಾಡ ಕದಂಬ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸುಧಾಕರ್ ಹಾಗೂ ಹರಿಹರ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.
ಸುವರ್ಣ ಸಂಭ್ರಮಾಚರಣೆ ರಥೋತ್ಸವವನ್ನು ನಾವು ಎದುರುಗೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮವನ್ನು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ನಮ್ಮ ಆರಕ್ಷಕ ಇಲಾಖೆಯವರು ಮತ್ತು ನಮ್ಮ ಎಲ್ಲ ಗ್ರಾಮಸ್ಥರು ಮತ್ತು ನಾಗರಿಕರು, ಹಾಗೆಯೇ ಕನ್ನಡ ಪರ ಸಂಘಟನೆ ಎಲ್ಲ ನೇತಾರರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಮುಖ್ಯವಾಗಿ ಮಕ್ಕಳು ಕೂಡ ಭಾಗವಹಿಸಿದ್ದಾರೆ. ಶಾಲಾ ಮಕ್ಕಳು ಕೂಡ ಭಾಗವಹಿಸಿ ನಮ್ಮ ಕನ್ನಡ ಏನು ಉತ್ಸಾಹ ಇದೆ ಅಲ್ಲ, ಆ ಚಿಲುಮೆಯನ್ನು ನಾವು ಇನ್ನಷ್ಟು ಜಾಸ್ತಿ ಮಾಡಿದ್ದೇವೆ. ಆಮೇಲೆ ಎಲ್ಲರಿಗೂ ಕೂಡ ಕನ್ನಡದಲ್ಲಿ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಒಂದು ರಥೋತ್ಸವದ ಮೂಲಕ ಆಗ್ತದೆ.
ಸುವರ್ಣ ಕರ್ನಾಟಕ 50ರ ಪ್ರಯುಕ್ತ ಸನ್ಮಾನ್ಯ ಮುಖ್ಯಮಂತ್ರಿಯವರು ಈ ಒಂದು ರಥಯಾತ್ರೆಗೆ ಚಾಲನೆ ನೀಡಿದರು. ಎಲ್ಲ ಜಿಲ್ಲೆಗಳನ್ನು, ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಸಂಚರಿಸಿ ಇದೀಗ ನಮ್ಮ ದಾವಣಗೆರೆ ಜಿಲ್ಲೆಗೆ ಆಗಮಿಸಿದೆ. ನಮ್ಮ ದಾವಣಗೆರೆ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ಪ್ರತಿದಿನ ಸಂಚರಿಸಿ ನಂತರ ಚಿತ್ರದುರ್ಗಕ್ಕೆ ಹೋಗಿ ನವೆಂಬರ್ ತಿಂಗಳಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೀತೆ. ಸನ್ಮಾನ್ಯ ಮುಖ್ಯಮಂತ್ರಿಯವರ ಚಾಲನೆ ಮೂಲಕ ಚಾಲನೆಗೊಂಡಂಥ ಈ ಒಂದು ರಥಯಾತ್ರೆ ಅದ್ಭುತವಾದ ಒಂದು ಯಶಸ್ಸಿನೊಂದಿಗೆ ಎಲ್ಲ ಕನ್ನಡ ಮನಸ್ಸುಗಳನ್ನು ಬೆಸೆಯೋದ್ರ ಮೂಲಕ ಕನ್ನಡದ ಒಂದು ಕೆಲಸವನ್ನು ಮಾಡ್ತಿದ್ದೀವಿ.
ಈ ದಿವಸ ಈಗಾಗಲೇ ಮಾನ್ಯ ತಹಸೀಲ್ದಾರ್ ಸರು ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಹೇಳಿದಂತೆ ಕರ್ನಾಟಕದ 50ರ ಸಂಭ್ರಮದ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಆದೇಶದಂತೆ ಇವತ್ತು ರಾಣೆಬೆನ್ನೂರಿಂದ ಹರಿಹರ ನಗರಕ್ಕೆ ಈ ಒಂದು ರಥ ಬಂದಾಗ ಅದ್ಧೂರಿಯಿಂದ ಹರಿಹರದ ಸಾರ್ವಜನಿಕರು, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳು ಸ್ವಾಗತ ಕೋರಿ ಇಲ್ಲಿವರೆಗೂ ವಿಜೃಂಭಣೆ ಮೆರವಣಿಗೆ ಮೂಲಕ ಕನ್ನಡದ ಬಗ್ಗೆ ಸಾಕಷ್ಟು ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಉತ್ಸಾಹವನ್ನು ಎಲ್ಲರೂ ತೋರಿಸಿದ್ದೀರಿ.
ಕರ್ನಾಟಕ ಸಂಭ್ರಮ ಆಚರಣೆಯ ಸಲುವಾಗಿ ಈ ಒಂದು ಕನ್ನಡ ಜ್ಯೋತಿಯನ್ನು ಇಡೀ ಕರ್ನಾಟಕ ನಾಡಿನಾದ್ಯಂತ ಸಂಚರಿಸಿ ಕನ್ನಡ ಜಾಗೃತಿಯನ್ನು ಮತ್ತು ಕನ್ನಡ ಮನಸ್ಸುಗಳನ್ನು ಒಂದುಗೂಡಿಸಲಿಕ್ಕೆ ಸರ್ಕಾರದ ಒಂದು ಅವಿರತವಾಗಿರ್ತಕ್ಕಂಥ ಒಂದು ಶ್ರಮ. ಈ ಒಂದು ಕನ್ನಡ ರಥವನ್ನು ನಾವು, ಕನ್ನಡ ಜ್ಯೋತಿಯನ್ನು ಈ ಮೂಲಕ ನಾವು ನಾಡಿನಾದ್ಯಂತ ಸಂಚರಿಸ್ತಾ ಇದೆ. ಇವತ್ತು ರಾಣೆಬೆನ್ನೂರು ತಾಲೂಕಿನಿಂದ ನಮ್ಮ ಹರಿಹರ ತಾಲೂಕಿಗೆ ಆಗಮಿಸಿದೆ. ಈ ಹರಿಹರ ತಾಲೂಕಿನಿಂದ ನಮ್ಮ ಎಲ್ಲ ಕನ್ನಡ ಸಂಘಟನೆಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಮಿತ್ರರವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಮತ್ತು ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಎಲ್ಲ ನೌಕರರು ಈ ಒಂದು ಕಾರ್ಯಕ್ರಮದಲ್ಲಿ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಎಲ್ಲರೂ ಈ ಒಂದು ಕನ್ನಡ ಜ್ಯೋತಿಯನ್ನು ಸಂಭ್ರಮದಿಂದ ಸ್ವೀಕಾರ ಮಾಡಿಕೊಂಡು ಮತ್ತೆ ಮೆರವಣಿಗೆ ಮೂಲಕ ವಿವಿಧ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಇಲ್ಲಿಂದ ಮತ್ತೆ ಆನಗೋಡು ಮುಖಾಂತರ ಜಗಳೂರು ತಲುಪಲಿದೆ. ಹಾಗೆಯೇ ಮುಂದೆ ದಾವಣಗೆರೆಯಲ್ಲಿ ಬಂದು ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ಕನ್ನಡದ ಸುವರ್ಣ ರಥೋತ್ಸವವು ಈ ದಿನ ನಮ್ಮ ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಪಶ್ಚಿಮದ ಹೆಬ್ಬಾಗಿಲು ಎಂದೇ ಹೆಸರಾಗಿರ್ತಕ್ಕಂಥ ಹರಿಹರ ನಗರಕ್ಕೆ ಆಗಮಿಸಿದೆ. ಇದನ್ನು ಕನ್ನಡ ಪರ ಸಂಘಟನೆಗಳು ಹಾಗೂ ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತದ ವತಿಯಿಂದ ಎಲ್ಲ ಅಧಿಕಾರಿ ವರ್ಗದವರು ಅತ್ಯಂತ ಸಂಭ್ರಮದಿಂದ ಸ್ವಾಗತವನ್ನು ಮಾಡಿದ್ದೀವಿ. ಏನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಈ ಒಂದು ಕನ್ನಡದ ಮನಸ್ಸುಗಳನ್ನ ಕಟ್ಟಬೇಕು ಅಂತಂದೇಳಿ ಈ ಒಂದು ಸುವರ್ಣ ಸಂಭ್ರಮದಲ್ಲಿ ರಾಜ್ಯಾದ್ಯಂತ ಈ ರಥೋತ್ಸವ ನವೆಂಬರ್ 1ರಂದು ಗದಗ ಜಿಲ್ಲೆಯಿಂದ ಪ್ರಾರಂಭವಾಯಿತು. ಅಂದಿನಿಂದ ಧಾರವಾಡ ಜಿಲ್ಲೆಗೆ ಬಂದು ಅದು ಸ್ತಬ್ಧವಾಯಿತು.
ಭಾರತ ಮಾತೆ ತಾಯಿ ಭುವನೇಶ್ವರಿ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಮೊದಲನೇದಾಗಿ ಈ ನಾಡು ಕಂಡಂಥ ಯಾವುದೇ ಸರ್ಕಾರ ಬರಲಿ, ಇವತ್ತು ನಾಡಿನ ಹಿರಿಮೆಯ ಮತ್ತು ನಾಡಿನ ಬಗ್ಗೆ ಕಾಳಜಿ ವಹಿಸುವಂಥ ಯಾವುದೇ ಸರ್ಕಾರ ಆಗಲಿ, ಆ ಸರ್ಕಾರ ಒಂದು ಇವತ್ತು ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದೆ. ಮೊದಲನೇದಾಗಿ ನಾನೊಬ್ಬ ಕನ್ನಡ ಪರ ಸೇವಕನಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮೊದಲನೇ ಬಾರಿಗೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಈ ಒಂದು ರಥಯಾತ್ರೆ ಹೊರಟಿದೆಯಲ್ಲ, ಈ ರಥಯಾತ್ರೆಗೆ ಕನ್ನಡದ ಮನಸ್ಸುಗಳನ್ನ ಒಗ್ಗೂಡೋಕ್ಕೆ ಮತ್ತು ಕನ್ನಡ ನಾಡು ನುಡಿಗೆ ಸೇವಿಸಿದಂಥ ಎಲ್ಲ ಹಿರಿಯರಿಗೆ ಮತ್ತು ಕನ್ನಡದ ಮನಸ್ಸುಗಳಿಗೆ ಏನು ಅವರ ಶ್ರಮದ ಇದರಿಂದ ಇವತ್ತು ಈ ನಾಡನ್ನು ಸಮೃದ್ಧಿ ಕಂಡಿದ್ದೇವೆ.
ವರದಿ ಶೇಖ್ ಅಲ್ತಾಫ್.